Koo Koo T V.
ಈ ಕಥೆಯು ಜೋರಾಗಿ ಮಳೆ ಬರುತ್ತಿದ್ದ ಎರಡು ಬೆಟ್ಟಗಳ ಮಧ್ಯೆ ಇದ್ದ ಒಂದು ಹಳ್ಳಿಯಿಂದ ಶುರುವಾಗತ್ತೆ. ಈ ಜಾಗದ ವಿಶೇಷತೆ ಏನಂದ್ರೆ ಇಡೀ ವರ್ಷ ಇಲ್ಲಿ ಮಳೆ ಬರ್ತಾನೆ ಇರುತ್ತೆ. ಇಲ್ಲಿನ ಜನರು ಖುಷಿಯಿಂದ ವ್ಯವಸಾಯವನ್ನು ಮಾಡ್ತಾ ಮತ್ತೆ ಅವರ ಮಕ್ಕಳು ಹಾಗೂ ಸಂಸಾರದ ಜೊತೆ ಖುಷಿಯಿಂದ ಜೀವನ ನಡೆಸ್ತಿರ್ತಾರೆ.
ಅರೆ ವಾಹ್, ಈ ವರ್ಷನೂ ನಮ್ಗೆ ಒಳ್ಳೆ ಫಲ ಸಿಕ್ಕಿದೆ ನೋಡು ಕಮಲಾ. ಈ ವರ್ಷ ಬಿಟ್ಟು ಸಿಟಿಯಿಂದ ಇಲ್ಲಿಗೆ ಬಂದ್ರೆ ನಾನು ಅವನಿಗೆ ಒಂದು ಹೊಸ ಬೈಕನ್ನ ಕೊಡಿಸ್ತೀನಿ.
ಖಂಡಿತ ನೋಡ್ತಾ ಇರಿ, ನಮ್ಮ ಮಗಂಗೆ ಎಷ್ಟು ಖುಷಿ ಆಗತ್ತೆ ಅಂತ. ಅವನಿಗೆ ತುಂಬಾ ದಿನದಿಂದ ಬೈಕ್ ತಗೊಳಕ್ ಆಸೆ ಪಡ್ತಾ ಇದ್ದ.
ಸರಿಯಾಗಿ ಹೇಳ್ದೆ ನೀನು. ನಮ್ಮಗ ಬಿಟ್ಟು ತುಂಬಾನೇ ಬುದ್ಧಿವಂತ ಕಣೇ. ಅವನು ಇಲ್ಲಿವರೆಗೂ ಇದನ್ ಕೊಡ್ಸಿ ಅಂತ ನಮ್ಮ ಹತ್ರ ಆಟನೇ ಮಾಡಿಲ್ಲ. ಹಗಲು ರಾತ್ರಿ ಓದಿ ಅವನ ಶಕ್ತಿಯಿಂದ ಒಂದು ಸ್ಕಾಲರ್ಶಿಪ್ ಅನ್ನ ಪಡ್ಕೊಂಡಿದ್ದಾನೆ. ಅದರಿಂದ ಅವನು ಸಿಟಿಲಿ ಓದಕ್ ಹೋದ. ಇವತ್ ನೋಡು, ನಾನ್ ನನ್ನ ಸಾಲವನ್ನ ಪೂರ್ತಿಯಾಗಿ ತೀರಿಸಿ ಅದರಲ್ಲಿ ಉಳಿಯುವಂತ ಹಣವನ್ನ ಬಿಟ್ಟುಗೋಸ್ಕರ ಒಂದು ಬೈಕನ್ನ ತಗೊಂಡ್ ಬರ್ತೀನಿ.
ಖಂಡಿತ ರೀ, ಇದೊಂದು ಒಳ್ಳೆ ಸಂತೋಷದ ವಿಚಾರ. ನೀವು ಬೇಗ ಹೋಗಿ ಎಲ್ಲ ವ್ಯವಹಾರವನ್ನ ಮುಗಿಸ್ಕೊಂಡು ಬೇಗ ಹಣ ತಗೊಂಡ್ ಬಂದ್ಬಿಡಿ, ಆಗ ಎಲ್ಲ ಸರಿ ಹೋಗತ್ತೆ. ಆದ್ರೆ ಎಷ್ಟು ಖುಷಿ ಆತ್ಮವಿಶ್ವಾಸದಿಂದ ರಮಾಕಾಂತ್ ಮನೆಯಿಂದ ಹೊರಗೆ ಹೊರಟ್ನೋ, ಅದೇ ಆತ್ಮವಿಶ್ವಾಸದಲ್ಲಿ ಅವನು ಹೋಗಿದ್ದ ಮನೆಯಲ್ಲಿ ಒಂದು ಘಟನೆ ನಡೀತು.
ಏನು, ಇನ್ನು ಏಳು ವಾರದಷ್ಟು ಸಾಲ ಉಳಿದಿದ್ಯಾ? ಹೌದು ರಮಾಕಾಂತ್ ಅವ್ರೆ, ನಿಮ್ದಿನ್ನು ಸಾಲ ಏಳು ವಾರದಷ್ಟು ಬಾಕಿ ಇದೆ. ಆದ್ರೆ ಇದು ಹೇಗಾಗೋಕ್ ಸಾಧ್ಯ? ನಾನು ಎಲ್ಲ ವಾರನೂ ತೀರ್ಸಿದ್ನಲ್ಲ ನಿಮ್ಗೆ. ಇಲ್ಲಿ ನೋಡಿ, ನಾನು ಕೊನೆ ವಾರದ್ದು ಸಹ ಬರ್ದಿಟ್ಟಿದ್ದೀನಿ. ಹಾಗಾದ್ರೆ ತೋರಿಸಿ. ಅರೆ ಇದೇನಿದು? ಇದ್ರಲ್ಲಿ ಬರೀ ಲೆಕ್ಕ ಮಾತ್ರ ಇದೆ, ಒಂದು ಎರಡು ಮೂರು. ಆದ್ರೆ ಇದು ಯಾವ್ದ್ರದ್ದು ಅಂತ ಯಾರಿಗೆ ಗೊತ್ತು? ಇದು ಏನಂತ ಯಾರಿಗೆ ಗೊತ್ತಾಗುತ್ತೆ? ಇದ್ರಲ್ಲಿ ಯಾವ ತಾರೀಕು ಇಲ್ಲ, ಮತ್ತೆ ನನ್ನ ಸಹಿ ಕೂಡ ಇದರಲ್ಲಿ ಇಲ್ಲ. ನಾನಿದನ್ನ ಹೇಗೆ ಒಪ್ಕೊಳ್ಳಿ ಸರಿ ಇದೆ ಅಂತ? ಆದ್ರೆ ನೀವು ತಾನೇ ಹೇಳಿದ್ರಿ ಇನ್ನು ಒಂದೇ ಒಂದು ವಾರ ಉಳಿದಿದೆ ಅಂತ ಸಾಲ ತೀರೋಕೆ. ಏನು ನಾನು ಹೇಳಿದ್ನಾ? ಯಾವಾಗ?
ತಹಶೀಲ್ದಾರರ ಮಾತು ಕೇಳಿ ರಮಾಕಾಂತ್ಗೆ ದಿಗ್ಭ್ರಮೆ ಆಗತ್ತೆ. ಅವನಿಗೆ ಗೊತ್ತಾಗತ್ತೆ ಅವನಿಗೇನೋ ಮೋಸ ಆಗ್ತಾ ಇದೆ ಅಂತ.
ಏನೋ ನನ್ನನ್ಯಾಕೆ ನೀನು ಈ ರೀತಿ ನೋಡ್ತಾ ಇದೀಯಾ? ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಬದಲಾಗಿ ನನ್ನ ಹತ್ರ ನಿನ್ನ ಸಾಕ್ಷಿ ಇರುವಂಥ ಕಾಗದನೇ ಇದೆ. ಅದರಲ್ಲಿ ಬರ್ದಿರೋದೇನಂದ್ರೆ, ನಾನು ಬರೀ ಎರಡು ವಾರದ ಕೊಟ್ಟಿದ್ದೀನಿ, ನಾ ಇನ್ನೂ ಏಳು ವಾರದಷ್ಟು ಬಾಕಿ ಇದೆ ಅಂತ. ಅದನ್ನ ನಾನು ಆದಷ್ಟು ಬೇಗ ತೀರಿಸ್ತೀನಿ ಅಂತಿದೆ. ಆದ್ರೆ ನೀವೇ ತಾನೇ ಹೇಳಿದ್ರಿ ಆ ಕಾಗದ ಬಂದು ಪೂರ್ಣ ಕಾಗದ ಅಂತ. ಸಾಲ ಪೂರ್ಣನಾ? <laughs> ಅಯ್ಯೋ ರಮಾಕಾಂತ್, ಏನಾದ್ರೂ ನಿನ್ ದಡ್ಡನ ಹೇಳಪ್ಪ, ಯಾವ ರೀತಿ ಪೂರ್ಣ ಆಗುತ್ತೆ ನೋಡು. ನನಗನ್ಸುತ್ತೆ ನಿನಗೆ ತಲೆ ಕೆಟ್ಟಿದೆ ಅಂತ. ನೀನೀಗ ಇದ್ರ ಕತೆ ಬಿಡು. ನಾನ್ ನಿನಗೆ ಹೇಳಿದೆ ತಾನೆ, ಒಂದ್ಸಲ ನೀನು ಈ ಪತ್ರನ ಓದು ಅಂತ. ಆದ್ರೆ ನಿನಗೆ ಓದಕ್ಕೆ ಬರಲ್ವಲ್ಲ. ನೀ ನನ್ನನ್ನ ನಂಬಿ ಅದ್ರ ಮೇಲೆ ಸಹಿ ಹಾಕ್ತೆ. ಈಗ ನೀನು ಅದನ್ನ ಸುಳ್ಳು ಅಂತ ಬಂದು ಹೇಳ್ತಾ ಇದೀಯ ನನ್ನ ಹತ್ರ.
ಇದು ಸರಿಯಲ್ಲ ರಮಾಕಾಂತ್, ಹೋಗಿಲ್ಲಿಂದ. ಮತ್ತೆ ಮುಂದಿನ ವಾರ ದುಡ್ಡು ಕೊಡೋದಕ್ಕಿಲ್ಲಿ ಬಂದ್ಬಿಡು, ಅರ್ಥ ಆಯ್ತಾ? ಹೋಗೋ.
ತಹಶೀಲ್ದಾರ್ನ ಮಾತು ಕೇಳಿ ರಮಾಕಾಂತ್ಗೆ ತುಂಬಾನೇ ಬೇಜಾರಾಗ್ಬಿಡತ್ತೆ. ರಮಾಕಾಂತ್ ಅನಕ್ಷರಸ್ಥರಾಗಿದ್ದ ಕಾರಣ ತಹಶೀಲ್ದಾರ್ ಅವನಿಗೆ ಮೋಸ ಮಾಡ್ತಿದ್ದಾನೆ ಅಂತ ಗೊತ್ತಾಗತ್ತೆ. ಆದ್ರೆ ಈಗ ಅವನು ಏನೂ ಮಾಡೋ ಪರಿಸ್ಥಿತಿನಲ್ಲಿ ಇರ್ಲಿಲ್ಲ. ಅಯ್ಯೋ, ಇದೇನ್ರಿ ಹೇಳ್ತಿದ್ದೀರಾ ನೀವು? ತಹಶೀಲ್ದಾರರು ನೋಡಿದ್ರೆ ಇನ್ನು ಏಳು ತಿಂಗಳು ನಿಮ್ ಕೆಲ್ಸ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ ರೀ? ನಿಮ್ ಕೆಲ್ಸಗಳೆಲ್ಲ ಸರಿಯಾದ ಸಮಯದಲ್ಲೇ ಪೂರ್ತಿ ಆಗಿತ್ತಲ್ವಾ? ಆದ್ರೆ ಹೇಗಿದು?
ನಮಗೆ ಮೋಸ ಆಗಿದೆ ಕಮಲ. ಅವ್ರು ನನಗೆ ಮೋಸ ಮಾಡ್ತಿದ್ದಾರೆ, ನಮ್ಮ ಒಳ್ಳೆತನವನ್ನ ಬಳಸ್ಕೋತಿದ್ದಾರೆ. ಎಲ್ಲ ಹಾಳಾಗೋಯ್ತು. ಈಗ ನಾನು ಬಿಟ್ಟುಗೋಸ್ಕರ ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಅಸಹಾಯಕ ರಮಾಕಾಂತ್ ಆ ತಹಶೀಲ್ದಾರ ಮಾತುಗಳಿಂದ ತುಂಬಾನೇ ನೊಂದ್ಕೊಳ್ಳೋ ಹಾಗಾಗಿತ್ತು. ಅವನವನ ಮಗನಿಗೋಸ್ಕರ ಏನಾದ್ರೂ ಮಾಡ್ಲೇಬೇಕು ಅಂತ ಅಂದ್ಕೊಂಡಿದ್ದ. ಆದ್ರೆ ಅವನ ಕನಸುಗಳೆಲ್ಲ ನುಚ್ಚು ನೂರು ಆದಂಗಾಯ್ತು. ಇದೇ ಯೋಚನೆಯಿಂದ ಹಗಲು ರಾತ್ರಿ ಅವನು ನಿದ್ದೆಗೆಡೋ ಹಾಗಾಯ್ತು. ಇದೇ ಯೋಚನೆನಲ್ಲಿದ್ದ ರಮಾಕಾಂತ್ ಒಂದು ದಿನ ಜೋರಾದ ಮಳೆ ಬರ್ತಿದ್ದಾಗ ಅವನಿಗೆ ಅರಿವೇ ಇಲ್ಲದೆ ನದಿ ಕಡೆಗೆ ಹೋಗ್ತಾನೆ.
ಎಲ್ರೂ ಮೋಸಗಾರರು, ಎಲ್ರು ಎಲ್ರೂ ಮೋಸಗಾರರು, ನನ್ನನ್ನ ಬಳಸ್ಕೋತಿದ್ದಾರೆ. ನಾನ್ ನನ್ನ ಮಗನಿಗೋಸ್ಕರ ಒಂದು ಹೊಸ ಬೈಕ್ ತಗೋಬೇಕು ಅಂತಿದ್ದೆ, ಆದ್ರೆ ಆ ಸಾಲ ಕೊಟ್ಟು ನನಗೆ ಮೋಸ ಮಾಡ್ಬಿಟ್ಟ. ದೇವ್ರೇ!
ಅಚಾನಕವಾಗಿ ಜೋರಾದ ಮಳೆ ಬರ್ತಿರುವಾಗ ನದಿಯಲ್ಲಿ ಒಂದು ದೊಡ್ಡ ಸುಳಿ ಸೃಷ್ಟಿಯಾಗ್ಬಿಡತ್ತೆ.
ಅರೆ, ಇದೇನಿದು? ಇದೊಳ್ಳೆ ಹಾವಿನ ಥರ ಯಾಕೆ ಈ ರೀತಿ ಕುಣಿತಾ ಇದೆ? ನನಗೇನಾದ್ರೂ ಇದು ಕನಸ ಏನು?
ಇಲ್ಲ, ನೀನ್ ಯಾವುದೇ ಕನಸನ್ನು ಕಾಣ್ತಿಲ್ಲ.
ಅರೆ, ಇದೇನಿದು? ಈ ಧ್ವನಿ ಎಲ್ಲಿಂದ ಬರ್ತಾ ಇದೆ? ಈಗ ನನ್ನ ಕಿವಿನೂ ಕೂಡ ಕನಸು ಕಾಣ್ತಿದ್ಯಾ? ಇಲ್ಲ, ಇದು ಕನ್ಸಾಗಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಯಾರದು? ಯಾರೇ ಆದ್ರೂ ದಯವಿಟ್ಟು ನನ್ನ ಮುಂದೆ ಬನ್ನಿ, ಬನ್ನಿ.
ಆಗ ನದಿನಲ್ಲಿ ಸೃಷ್ಟಿಯಾಗಿದ್ದ ಚಕ್ರವು ಜೋರಾಗಿ ಮೇಲಕ್ಕೆ ಬಂದು ಒಡೆದು ಹೋಗುತ್ತೆ. ರಮಾಕಾಂತ್ ಮುಖಕ್ಕೆ ಎರ್ಚತ್ತೆ. ಅವನ್ ಕಣ್ಬಿಟ್ಟು ನೋಡಿದಾಗ ಒಂದು ಅಪ್ಸರೆ ಅಲ್ಲಿ ನಿಂತಿರ್ತಾಳೆ.
ಅರೆ, ಇದೇನಿದು? ನೀವ್ಯಾರು?
ನಾನು ನಾನೊಬ್ಬ ಸಾಕ್ಷರತೆಯ ಅಪ್ಸರೆ. ನಾನೀ ಜಾದುವಿನ ದೋಣಿಯಲ್ಲಿ ಎಲ್ಲರಿಗೂ ಶಿಕ್ಷಣವನ್ನು ನೀಡ್ತೀನಿ. ಇದರಿಂದ ಎಲ್ಲರೂ ವಿದ್ಯೆಯನ್ನು ಕಲಿತಾರೆ.
ಏನು, ದೋಣಿ ಸ್ಕೂಲಾ? ಹಾಗಾದ್ರೆ ಹೋಗಿ ಮಕ್ಕಳಿಗೆ ಹೇಳ್ಕೊಡು. ನನಗ್ಯಾಕೆ ತೊಂದರೆ ಕೊಡ್ತಾ ಇದ್ಯಾ?
ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂದ್ರೆ, ನಿನ್ನಂತಹ ಅನಕ್ಷರಸ್ಥನು ಕೂಡ ನಮ್ಮ ಶಾಲೆಯಲ್ಲಿ ಬಂದು ಓದಿ ಆಗ ನೀನು ಆ ತಹಶೀಲ್ದಾರ್ಗೆ ಒಳ್ಳೆ ಪಾಠ ಕಲಿಸಬಹುದು.
ನಿನಗೆ ಹೇಗೆ ಗೊತ್ತಾಯ್ತು ಈ ವಿಷಯ ಎಲ್ಲ?
ನನ್ಗೆ ಎಲ್ಲ ತಿಳಿದಿದೆ ರಮಾಕಾಂತ್. ಹೇಗೆ ನಿನ್ನ ಕೆಲಸವೆಲ್ಲ ಮುಗಿದಿದ್ರು ಕೂಡ ಇನ್ನು ಏಳು ತಿಂಗಳು ಬಾಕಿ ಇದೆ ಕೆಲಸ ಅಂತ ಆ ಚೀಟಿನಲ್ಲಿ ಬರೆದಿರೋದು. ನೀನು ಅವನಿಗೆ ಖಂಡಿತ ಪಾಠವನ್ನು ಕಲಿಸ್ಲೇಬೇಕು.
ಖಂಡಿತ ನಾನು ಪಾಠ ಕಲಿಸ್ತೀನಿ.
ಆದ್ರೆ ಹೇಗೆ ರಮಾಕಾಂತ್, ಜಗಳ ಮಾಡ್ತೀಯಾ ಅಥವಾ ಹೊಡೆದಾಡ್ತೀಯಾ? ಇದ್ರಿಂದ ಏನ್ ಪ್ರಯೋಜನ? ಏನೂ ಇಲ್ಲ. ಆ ತಹಶೀಲ್ದಾರ್ನ ನೀನ್ ಏನು ಮಾಡಕ್ಕಾಗಲ್ಲ. ಓದೋಕ್ಕೂ ಬರೆಯೋಕ್ಕೂ ಯಾವ್ದು ಬರಲ್ಲ. ನೀನ್ ವಿದ್ಯೆ ಕಲಿಯೋದ್ರಿಂದ ಅವನಿಗೆ ಒಳ್ಳೆ ಪಾಠವನ್ನ ಖಂಡಿತವಾಗಿ ಕಲಿಸಬಹುದು. ನೀನ್ ವಿದ್ಯೆ ಕಲಿದೇ ಇದ್ರೆ ಇನ್ನೊಬ್ಬ ಯಾರೋ ನಿನಗೆ ಹೀಗೆ ಮೋಸ ಮಾಡಬಹುದು. ನಿನಗೇನಾದ್ರೂ ನಿನ್ ಜೀವನನ ಚೆನ್ನಾಗಿ ನಡೆಸ್ಬೇಕು ಅಂತ ಇದ್ರೆ ಖಂಡಿತ ನೀನು ವಿದ್ಯೆಯನ್ನು ಕಲೀಲೇಬೇಕು. ಅಪ್ಸರೆ ಮಾತನ್ನು ಕೇಳಿದ್ಮೇಲೆ ರಮಾಕಾಂತನಿಗೆ ವಿದ್ಯೆಯ ಮಹತ್ವ ಏನು ಅಂತ ತಿಳಿಯತ್ತೆ.
ಸರಿ, ನಾನು ಈ ತೇಲ್ತಿರುವಂಥ ಸ್ಕೂಲಲ್ಲಿ ಬಂದು ಪಾಠನ ಕಲಿತೀನಿ.
ಇದಪ್ಪ ಒಳ್ಳೆ ಮಾತಂದ್ರೆ. ನೋಡ್ತಾ ಇರು, ಈ ವಿದ್ಯೆ ಕಲಿಯೋದ್ರಿಂದ ಇನ್ ಹದಿನೈದು ದಿನದಲ್ಲಿ ನೀನ್ ಹೇಗ್ ಬದಲಾಗ್ತೀಯ ಅಂತ. ಸರಿ ಬಾ, ಒಳಗ್ ಬಾ. ದೋಣಿಯಿಂದ ಮಾಡಿದ ಶಾಲೆಯೊಳಗೆ ರಮಾಕಾಂತ್ ಹೋಗ್ತಾನೆ. ಅವನ ಶಾಲೆ ಒಳಗೆ ಅಕ್ಷರಗಳು ಹಾಗೂ ಕತೆಗಳನ್ನು ಬರೆದಿರುವ ಪುಸ್ತಕಗಳೆಲ್ಲ ಗಾಳಿನಲ್ಲಿ ತೇಲ್ತಾ ಇದ್ವು. ಪೆನ್ಸಿಲ್ ಮತ್ತೆ ಪೆನ್ಗಳು ಮನುಷ್ಯರ ತರ ಮಾತಾಡ್ತಾ ಇದ್ವು. ನಮ್ಮ ಈ ಜಾದೂಗಾರ ಶಾಲೆಗೆ ನಿನಗೆ ಸುಸ್ವಾಗತ ರಮಾಕಾಂತ್.
ಅರೆ, ಈ ಜಾದುವಿನ ತೇಲುತ್ತಿರುವ ಸ್ಕೂಲಿಗೆ ನಿಮಗೆ ಸ್ವಾಗತ ರಮಾಕಾಂತ್. ಅರೇ ವಾ, ಈ ಸ್ಕೂಲಂತೂ ವಿಚಿತ್ರವಾಗಿದೆ. ಇಲ್ಲಿ ಕಲಿಯೋದಕ್ಕಂತೂ ಮಜಾ ಸಿಗುತ್ತೆ.
ರಮಾಕಾಂತ್ ಇದನ್ನೆಲ್ಲ ನೋಡಿದ್ಮೇಲೆ ಅಪ್ಸರೆ ಮೇಲೆ ನಂಬಿಕೆ ಇಟ್ಟು ಓದಕ್ಕೆ ಶುರು ಮಾಡ್ತಾನೆ. ಮತ್ತೆ ಅದರಲ್ಲಿ ಮಗ್ನನಾಗ್ತಾನೆ. ರಮಾಕಾಂತ್ಗೆ ಓದೋದು ತುಂಬಾ ಇಷ್ಟ ಆಗತ್ತೆ. ದಿನಾಗ್ಲೂ ಅವನು ನದಿ ದಡಕ್ಕೆ ಹೋಗೋದು ಮತ್ತೆ ಓದಿ ಓದಿ ಒಳ್ಳೆ ವಿದ್ಯಾವಂತನಾಗಕ್ ಶುರುವಾದ. ಎಷ್ಟಿಷ್ಟ ಅಂದ್ರೆ ನಿದ್ದೆನಲ್ಲೂ ಸಹ ಓದ್ತಾ ಇದ್ದ.
ಮೇಲೆ ನೋಡುತ್ತಿರುವಾಗ ನಾವು ಹೇಳಬೇಕಾಗಿರುವುದು ಆಕಾಶ. ಜಲದ ಸಮಾನಾರ್ಥಕ ಪದ ಬಂದು ನೀರು.
ಅಯ್ಯೋ, ಇವ್ರು ಏನ್ ಈ ತರ ಮಾತಾಡ್ತಿದ್ದಾರೆ? ನಿದ್ದೆನಲ್ಲಿ ನೀರು, ಜಲ, ಆಕಾಶ, ಇವ್ರು ಹುಷಾರಾಗಿದಾರೋ ಇಲ್ವೋ? ರಮಾಕಾಂತ್ಗಂತೂ ಒಳ್ಳೆ ಓದಿನ ಭೂತದ ಮೆಟ್ಟದ ಹಾಗೆ ಓದ್ತಾ ಇದ್ದ. ಹೀಗೆ ಓದ್ತಾ ಓದ್ತಾ ಹದಿನೈದು ದಿನಗಳು ಕಳೆದ್ವು. ಮತ್ತೆ ಆ ದೋಣಿಯ ಜಾದೂಗಾರ ಶಾಲೆಯಲ್ಲಿ ರಮಾಕಾಂತ್ಗೆ ಒಳ್ಳೆಯ ಅಂಕೆಗಳು ಬಂತು. ರಮಾಕಾಂತ್, ನೀನ್ ನಿಜವಾಗ್ಲೂ ಸಾಧನೆ ಮಾಡಿ ತೋರಿಸ್ದೆ. ನೀನೀಗ ಎಲ್ಲ ಕಲ್ತಿದ್ದೀಯಾ. ಈಗ ನೋಡು ನಿನಗೆ ಭವಿಷ್ಯದಲ್ಲಿ ಎಷ್ಟು ಅವಕಾಶಗಳು ಸಿಗತ್ತೆ ಅಂತ.
ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿದ್ದು.
ಇವತ್ತಿಂದ ನಾನು ಕೊಡೋ ಶಿಕ್ಷಣ ನಿನಗೆ ಮುಗೀತು. ನಿನಗೆ ಜ್ಞಾಪಕ ಇದೆಯಲ್ವಾ ನೀನ್ ನಾಳೆ ಏನ್ ಮಾಡ್ಬೇಕು ಅಂತ?
ಹಾ,
ರಮಾಕಾಂತನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರ್ತಾನೆ. ಮತ್ತೆ ಅವನು ಮುಂದೆ ಏನ್ ಮಾಡ್ಬೇಕು ಅಂತ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿರ್ತಾನೆ. ಮುಂದಿನ ದಿನ ಅವನು ಫೋರಂಗೆ ಹೋಗಿ ಆ ತಹಶೀಲ್ದಾರ್ ಮಾಡಿದ್ದ ಎಲ್ಲ ತಪ್ಪುಗಳನ್ನ ಅವನಿಗೆ ವಿವರಿಸ್ತಾನೆ. ರಮಾಕಾಂತ್ ಹೇಳಿದ ಬಳಿಕ ಪೊಲೀಸ್ನವರು ಆ ತಹಶೀಲ್ದಾರ್ನ ಸೆರೆ ಹಿಡಿತಾರೆ. ರಮಾಕಾಂತ್ಗೆ ಆ ತಹಶೀಲ್ದಾರನಿಂದ ಬಿಡುಗಡೆ ಸಿಕ್ಕಿತು. ಇಷ್ಟೇ ಅಲ್ಲದೆ ಆ ತಹಶೀಲ್ದಾರಿಂದ ದಂಡ ಹಾಕಿ ರಮಾಕಾಂತ್ಗೆ ಐವತ್ತು ಸಾವಿರ ಅವನು ಕೊಡೋ ಹಾಗೆ ಮಾಡ್ತು. ಅವನ ಮಗ ಬಿಟ್ಟುಗೆ ಒಳ್ಳೆ ಬೈಕ್ ಕೊಡಿಸಲು ಸಹಾಯ ಆಯ್ತು. ನಿಜವಾಗ್ಲೂ ಇದನ್ನ ಕೇಳಿ ನನಗೆ ಆಶ್ಚರ್ಯ ಆಯ್ತು.
ಈ ಚಮತ್ಕಾರ ನಂದಲ್ಲ, ನಮ್ಮ ಹಳ್ಳಿಯ ಮಳೆ ನೀರಿನಲ್ಲಿ ತೇಲುತ್ತಿರುವ ಸ್ಕೂಲ್ನದ್ದು.
ಏನು? ರಮಾಕಾಂತನು ಅವನ ಹೆಂಡತಿ ಕಮಲಾ ಮತ್ತೆ ಆ ಊರು ಜನರಿಗೆಲ್ಲ ಆ ನದಿ ದಡದಲ್ಲಿದ್ದ ಆ ಶಾಲೆ ಬಗ್ಗೆ ತಿಳಿಸ್ತಾನೆ. ಅವನು ಹೇಳಿದ ನಂತರ ಊರಿನ ಜನರೆಲ್ಲ ಒಬ್ಬೊಬ್ಬರಾಗಿ ಆ ನದಿ ದಡದಲ್ಲಿದ್ದ ಶಾಲೆಗೆ ಹೋಗೋಕ್ ಶುರು ಮಾಡ್ತಾರೆ.
ಕಲಿಕೆ. ಈ ಕಲಿಕೆಗೆ ಯಾವುದೇ ವಯಸ್ಸು ಬೇಕಾಗಿಲ್ಲ. ನಮಗೇನಾದ್ರೂ ಓದ್ಲೇಬೇಕು ಅಂತ ಹಠ ಬಂದ್ರೆ ಯಾವುದೇ ಮಳೆ, ಬಿರುಗಾಳಿ, ಚಳಿ ಏನೇ ಇದ್ರೂ ನಾವು ಓದಕ್ಕೆ ತಯಾರಾಗಿರ್ತೀವಿ. ನಾವ್ ಏನೇ ಮಾಡಿದ್ರೂ ಶ್ರದ್ಧೆ ಹಾಗೂ ಮನಸ್ಸಿಟ್ಟು ಮಾಡ್ಬೇಕು. ನಮ್ಮ ಕನಸುಗಳು ಕೂಡ ನನಸಾಗೋ ಸಾಧ್ಯತೆ ಖಂಡಿತ ಇರತ್ತೆ.
Koo Koo T V.